ತಾಲೂಕು ಮಟ್ಟದ ಕ್ರೀಡಾಕೂಟ ಕೊಕಟನೂರ. ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಕೊಕಟನೂರ ಗ್ರಾಮದಲ್ಲಿ ಸರ್ಕಾರಿ ಪ್ರೌಢಶಾಲೆ ತಾಲೂಕು ಮಟ್ಟದ ಕ್ರೀಡಾಕೂಟಗಳು ನಡೆಸಲಾಗಿದೆ. ತಾಲೂಕು ಮಟ್ಟದ ವಿದ್ಯಾರ್ಥಿಗಳನ್ನ ಕೊಕಟನೂರ ಗ್ರಾಮದಲ್ಲಿ ಆಟಗಳನ್ನು ಆಯೋಜನೆ ಮಾಡಲಾಗಿತ್ತು. ಖೋಖೋ, ಕಬಡ್ಡಿ ಇನ್ನಿತರ ಆಟಗಳನ್ನು ಕೂಡ ಆಡಿಸಲಾಗಿದೆ. ಕ್ರೀಡಾಕೂಟದಲ್ಲಿ ಪ್ರತಿಯೊಬ್ಬ ಸ್ಪರ್ಧಾತ್ಮಕವಾಗಿ ಕೌಶಲ್ಯ ತೋರಿಸಬೇಕು. ಭಾಗವಹಿಸುವ ವಿದ್ಯಾರ್ಥಿಯು ತಮ್ಮ ಸೋಲು ಗೆಲುವು ಮುಖ್ಯವಲ್ಲ, ಸೋಲಿನ ಅಂಚಿನಲ್ಲಿ ಗೆಲುವು ಕೂಡ ಇದೆ. ಪ್ರತಿಯೊಬ್ಬ ವಿದ್ಯಾರ್ಥಿಯು ಕೂಡ ಪಠ್ಯದ ಜೊತೆಗೆ ಪಠ್ಯೇತರ ಚಟುವಟಿಕೆಯಲ್ಲಿ ಭಾಗವಹಿಸಬೇಕು ಅಂತ ಅಪ್ಪಸಾಹೇಬ ಅವತಾಡೆ ಅವರು ಹೇಳಿದ್ದಾರೆ. ಕಾರ್ಯಕ್ರಮವನ್ನು ಸಸಿಗೆ ನೀರು ಹಾಕೋದ್ರ ಮುಖೇನ ಸ್ವಾಗತ ಮಾಡಲಾಗಿದೆ. ಕಾರ್ಯಕ್ರಮಕ್ಕೆ ದಿವ್ಯ ಸಾನ್ನಿಧ್ಯವನ್ನ ವಹಿಸಿದ್ರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಆದ ಶ್ರೀಮತಿ ಶಾನವ್ವ ಪೂಜೇರಿ, ಗುರುಮೂರ್ತಿಯ ಕಾಡದೇವರ ಮಠ, ಬಾಳಸಾಹೇಬ್ ಪೂಜೇರಿ, ಅರ್ಜುನ ಪೂಜೇರಿ. ರಿಬ್ಬನ್ ಕತ್ತರಿಸುವ ಮೂಲಕ ವಿದ್ಯಾರ್ಥಿಗಳನ್ನ ಬರಮಾಡಿಕೊಳ್ಳಲಾಗಿದೆ. ಇದೇ ಸಂದರ್ಭದಲ್ಲಿ ಅನಿಲ್ ಮುಳುಕಿ, ನಾನಾಸಾಬ್ ವೀರಗೌಡ, ಯುವಕರ ಕಣ್ಮಣಿಯಾದ ಕುಮಾರ್ ವೀರಗೌಡ, ಪ್ರೌಢಶಾಲೆ ಪ್ರಾಚಾರ್ಯರು ಆದ ಅನಿಲ್ ಮೇಲಿನಕೇರಿ, ಮಹೇಶ್ ಕಾಡದೇವರಮಠ, ರಮೇಶ್ ಮುದುಕನವರ್ ಕಾರ್ಯಕ್ರಮಕ್ಕೆ ಉಪಸ್ಥಿತರಿದ್ದರು.
ಶಿಂಗೆ, ಗುರು ಸೋಂಕರ್, ಹ- ಅದೇ ರೀತಿಯಾಗಿ ಶ್ರೀಮತಿ ಸವಿತಾ ಹಳ್ಳನ್ ಮೇಡಮ್ ಅವರು, ಹಾಗೆ ಶ್ರೀ ಪರ್ಸಿಗಿ ಸರ್ ಅವರು, ಹಾಗೆ ಅಲಕ್ನೂರ್ ಸರ್ ಅವರು, ಹಾಗೆ ಶರಣಪ್ಪ ಪೂಜಾರಿ ಅವರು ಮತ್ತು ಅರ್ಜುನ್ ಕಾಕಾ ಪೂಜಾರಿ ಅವರು ಕೂಡ ಈ ಒಂದು ಸನ್ಮಾನದಲ್ಲಿ ಭಾಗಿಯಾಗಬೇಕು.
ತಾವೇನು ತಾಲೂಕದಿಂದ ಎಲ್ಲರೂ ಇವತ್ತು ಬಂದಿರ್ತೀರಿ. ಒಂದು ಆಟ, ಯಾಕಂದ್ರೆ ಎರಡೂ ನಮೂನಿ ಇರ್ತೈತಿ ಇವತ್ತು, ಒಂದು ಸೋಲು ಒಂದು ಗೆಲುವು. ಯಾಕಂದ್ರೆ ನೀವು ಎರಡೂ ಅಷ್ಟ ಇದನ್ನ ಅಂತ ಹೇಳಿ ಒಂದು ಸ್ವೀಕಾರ ಮಾಡ್ಬೇಕು.
ಹಾಂ ಹಾಂ
ಸ್ವಲ್ಪ ನೀವು ಯಾರೇ ಆ ಆಟ ಒಳಗೆ ಏನಾರ ಹೆಚ್ಚು ಕಡಿಮೆ ಆತಂದ್ರ ಆ ಶಿಕ್ಷಕರಿಗೆ ಸೋಕ ಅವ್ರಿಗೆ ಇವತ್ತು ಆ- ಆ ಹುಡುಗರಿಗೆ ಸೋಕ ಒಂದು ನಾರಾಜ್ ಆಗುವಂಥದ್ದು ಇದನ್ನಾಗುವಂಥದ್ದು ಮಾಡಬಾರ್ದು.
ಆಯ್ತು ನೋಡ್ಗಪ್ಪ, ನಾ ಹಚ್ತೀನಿ, ಕೇಳ್ತಾನೆ ಮತ್ತೆ.
ಯಾಕಂದ್ರೆ ಆಟದೊಳಗೆ ಒಬ್ರು ಯಾರೋ ಒಬ್ರು ಸೋಲ್ತಾರೋ ಒಬ್ರು ಗೆಲ್ತಾರೋ ಅಷ್ಟ.
ನೀಡುವುದರ ಮೂಲಕ ಸ್ವಾಗತಿಸಿಕೊಳ್ಬೇಕಂತ ಹೇಳಿ ಕೇಳ್ತೀನಿ. ಅದೇ ರೀತಿಯಾಗಿ ಮಹಾಂತೇಶ್ ಐಹೊಳೆ ಅವರು, ಆಗ ಮಹಾಂತೇಶ್ ಐಹೊಳೆ ಅವರು ಆಗಮಿಸಿದ್ದಾರೆ. ಅವ್ರಿಗೂ ಕೂಡ ಕುರುಬರ್ ಸರ್ ಅವರು.
Audio Jungle. Audio Jungle.